ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
When you dry the Ghanajivamrita in the full sunlight, microorganisms which are existed inside, they are not died. They enter in the dormancy samadhi.
ಯಾವಾಗ ನೀವು ಒಂದು ಪ್ರಶ್ನೆ ಇದೆ, ನಾವು ಬಿಸಿಲಲ್ಲಿ ಈ ಸಗಣಿಯನ್ನ ಒಣಗಿಸಿದಾಗ, ಘನಜೀವಾಮೃತನ ಒಣಗಿಸಿದಾಗ ಜೀವಾಣುಗಳು ಸಾಯೋದಿಲ್ವಾ ಅಂತ. ಖಂಡಿತ ಸಾಯೋದಿಲ್ಲ ಅವು. ಯಾವ ಈ ಉಪಯುಕ್ತ ಜೀವಾಣುಗಳನ್ನ ನಾವು ಬಿಸಿಲಲ್ಲಿ ಒಣಗಿಸೋಕೆ ಶುರು ಮಾಡ್ತೇವೆ, ಬಿಸಿಲಿನ ತಾಪ ಬಿದ್ದಾಗ ಏನಾಗ್ತವೆ, ಅವು ಸುಪ್ತ ಸ್ಥಿತಿ, DORMANT STAGE ಅಥವಾ ಸಮಾಧಿ ಸ್ಥಿತಿಗೆ ಹೋಗ್ತವೆ.
Samadhi, samadhi, do you know samadhi?
ಸಮಾಧಿ ಅಂದ್ರೆ ಗೊತ್ತಿಲ್ವಾ?
God has not given the capacity
ಯಾಕೆ ಮಾತಾಡ್ತಿದ್ದೀರಾ?
to enter in the samadhi to Baba Maharaja, not only. God has given the capacity to enter the samadhi to every plant, every microorganism, every human, every insect and every animal.
ಪ್ರಕೃತಿಲಿ ಇರುವಂತ ಪ್ರತಿಯೊಂದು ಜೀವಿಗೆ ಕೂಡ ಮನುಷ್ಯನ ಆದಿಯಾಗಿ ಸಮಾಧಿ ಸ್ಥಿತಿಲಿ ಹೋಗುವಂತ ಒಂದು ಕಲೆ ಅಥವಾ ಒಂದು ಸ್ಥಿತಿಯನ್ನ ಸೃಷ್ಟಿಕರ್ತ ದೇವರು ಎಲ್ಲದಕ್ಕೂ ಜೀವಿಗಳಿಗೂ ನೀಡಿದ್ದಾನೆ.
I will give an example.
ಒಂದು ಉದಾಹರಣೆ.
There is a pond in your village. In any season, pond is full by water.
ಹೊಡಿತೀನಿ ಇಲ್ಲಿ ನೋಡು.
There is a pond in his village. In any season, it becomes full of the water. After Deepavali, it is totally dry.
After when the pond will be dried, you go there, you will not see any frog. You will not see any frog.
ನಮ್ಮೂರಲ್ಲಿ ಒಂದು ಕೆರೆ ಇದೆ. ಮಳೆ ಯಥೇಚ್ಛವಾಗಿ ಬಂದಾಗ ಅಂತ ಕೆರೆ ತುಂಬುತ್ತೆ. ಕೆರೆ ತುಂಬು ಸಮೃದ್ಧಿಯಾಗಿ ನೀರಿರುತ್ತೆ. ಮಳೆ ನಿಂತ ನಂತರ, ಕಾರ್ತಿಕದ ನಂತರ, ದೀಪಾವಳಿ ನಂತರ ಏನಾಗುತ್ತೆ, ಈ ಕೆರೆ ಪೂರ್ತಿ ಒಣಗೋಗುತ್ತೆ. ಅಂತ ಸಮಯದಲ್ಲಿ ನೀವು ನಮ್ಮ ಕೆರೆಗೆ ಬಂದು ನೋಡಿ, ಒಂದೇ ಒಂದು ಕಪ್ಪೆ ಕೂಡ ನಿಮಗೆ ಅಲ್ಲಿ ಕಾಣ ಸಿಗೋದಿಲ್ಲ.
फ्रॉग को क्या बोलते हैं? फ्रॉग?
ಆ?
कप्पे, कप्पे.
ಕಪ್ಪೆ.
कप्पे, कप्पे, कप्पे. ओके. कप्पे.
ಐಸಾ ಜಾತಾ है ना?
कप्पे.
हाँ.
Okay, okay, okay. But after 6 months, when monsoon start, heavy rain in the night, morning you get up, early morning, you see the song, draw, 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 draw. And when you go there pond, you will see that they are jumping. From which place they came? With the raindrop? No, to the soil. 6 months, what we are doing? Samadhi.
ಸ್ನೇಹಿತರೆ, ನಿರಂತರ 6 ತಿಂಗಳು ಮಳೆ ಬರೋದಿಲ್ಲ. ಮುಂಗಾರಿ ಮಳೆ ಶುರು ಆಗುತ್ತೆ, ಮೋಡ ಕವಿಯುತ್ತೆ, ಕೇವಲ 2-4 ಹನಿ ನೀರು ಬೀಳುತ್ತೆ, ಮಳೆ ಬೀಳುತ್ತೆ. ತುರಂತ ನಿಮ್ಗೆ ಏನಾಗುತ್ತೆ ಅಂದ್ರೆ ಕೊಟ್ರೋ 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 ಅಂತ ಕಿವಿ ಗಡ್ಚಿಸುವಷ್ಟು ನೀವು ಕಪ್ಪೆಗಳು ಸದ್ದು ಕೇಳಕ್ ಶುರು ಮಾಡ್ತೀರಾ. ಇನ್ನು ಹೆಚ್ಚು ಮಳೆ ಆಗಿದ ತಕ್ಷಣ ಏನಾಗುತ್ತೆ ನಿಮಗೆ, ನೀವು ಬೆಳಗ್ಗೆ ನೀವು ನೋಡಿದ್ರಿ ಅಂದ್ರೆ ಕಪ್ಪೆಗಳು ಕಪ್ಪೆಗಳು ಕೊಟ್ರೋ ಕೊಟ್ರೋ ಅನ್ಕೊಂಡು ನೀರೊಳಗೆ ಈಜಾಡ್ಕೊಂಡು ಎಗರಾಡ್ಕೊಂಡು ಮಾಡ್ಕೊಂಡು ಯಥೇಚ್ಛವಾಗಿ ಅಗಣಿತವಾದ ಕಪ್ಪೆಗಳನ್ನ ನೀವು ಅಲ್ಲಿ ನೋಡ್ತೀರಾ. ಹಂಗಾದ್ರೆ ಈ 6 ತಿಂಗಳು ಎಲ್ಲಿದ್ವವು? ಸಮಾಧಿ ಸ್ಥಿತಿ.
एक प्रयोग करिए आप, नुके, drumstick. You plant sow the seed of the drumstick. It will grow. In summer, don't give water. Leaves will be fallen down. Total plant is dried. You see it is dried. Totally dried. Don't give water. When rainy season start, automatically new leaves are coming. 6 months, it was entering in the dormancy samadhi.
ನೀವು ತುಂಬಾ ಸುಲಭವಾಗಿ ನೋಡ್ಬೇಕು ಇನ್ನೊಂದು ಸಸ್ಯಗಳಲ್ಲಿ ಅಂದ್ರೆ ನುಗ್ಗೆ. ನುಗ್ಗೆ ಗಿಡಕ್ಕೆ ನೀವು ಬೇಸಿಗೆಯಲ್ಲಿ ಪೂರ್ಣವಾಗಿ ನೀರೇ ಕೊಡಬೇಡಿ. ಏನಾಗುತ್ತೆ, ಸತ್ತು ಒಣಗ್ದಂಗೆ ಆಗ್ಬಿಡುತ್ತೆ ಗಿಡ, ಒಂದು ಎಲೆ ಇರಲ್ಲ, ಪೂರ್ತಿ ಸತ್ತು ಒಣಗಿಬಿಡುತ್ತೆ ಗಿಡ. ಆದ್ರೆ ಯಾವಾಗ ನಮ್ಮ ಮುಂಗಾರಿ ಮಳೆ ಶುರುವಾಗುತ್ತೋ ತುರಂತವಾಗಿ ಮತ್ತೆ ಅದು ಹಸಿರಾಗಿ ಮತ್ತೆ ಅದು ಜೀವಂತಕ್ಕೆ ಬಂದ್ಬಿಡುತ್ತೆ. ಈ 6 ತಿಂಗಳು ಏನ್ ಸ್ಥಿತಿಲಿತ್ತದು ಆ ಸ್ಥಿತಿನೇ ಸಮಾಧಿ ಸ್ಥಿತಿ, ಸುಪ್ತ ಸ್ಥಿತಿ.
You are listening since morning to late night.
No fatigue. You are listening with full concentration. It is a samadhi. It is a meditation.
ನೀವು ಬೆಳಗ್ಗೆಯಿಂದನೂ ಇದು ಕೇಳ್ತಾ ಇದ್ದೀರಾ, ಪೂರ್ಣ ಮಗ್ನವಾಗಿ ನೀವು ಕೇಳ್ತಾ ಇದ್ದೀರಾ. ಎಷ್ಟು ಮಗ್ನರಾಗಿದ್ದೀರಿ ಅಂದ್ರೆ, ಈ ಒಂದು ಕೇಳೋ ವಿಷಯದಲ್ಲಿ, ಈ ವಿಷಯದಲ್ಲಿ ಎಷ್ಟು ಮಗ್ನರಾಗಿದೆ, ತಲ್ಲೀನರಾಗಿದ್ದೀರಾ ಅಂದ್ರೆ ಅದೇ ನಿಮ್ಮ ಸಮಾಧಿ ಸ್ಥಿತಿ ಅಥವಾ ಮಗ್ನ ಸ್ಥಿತಿ.
Okay. If when you dry in the full sunlight, microorganisms are not died, they enter in the dormancy, samadhi. And when you give the Ghanajivamritam in the rainy season, when they get the moisture, they break the samadhi, start their activities.
ನೀವು ಬಿಸಿಲಲ್ಲಿ ಸಗಣಿಯನ್ನು ಘನಜೀವಾಮೃತನ ಒಣಗಿಸಿದಾಗ ಈ ಜೀವಾಣುಗಳು ಸಮಾಧಿ ಸ್ಥಿತಿಗೆ, ಸುಪ್ತ ಸ್ಥಿತಿಗೆ ಹೋಗ್ತವೆ. ಸುಪ್ತ ಅಂದ್ರೆ ನಿರ್ಜೀವ ಸ್ಥಿತಿ. ಆ ಸುಪ್ತ ಸ್ಥಿತಿಗೆ ಹೋಗ್ತವೆ. ಯಾವಾಗ ನಾವು ಈ ಘನಜೀವಾಮೃತನ ನಮ್ಮ ಬೆಳೆ ಬೆಳೆಯೋದಕ್ಕೋಸ್ಕರ ಮಳೆ ಬಂದ ನಂತರ ಭೂಮಿ ಒದ್ದೆ ಇರುವಂಥ ಸಮಯದಲ್ಲಿ ನಾವೇನ್ ಮಾಡ್ತೀವಿ, ಈ ಘನಜೀವಾಮೃತ ಚೂರ್ಣ ಮಾಡಿಟ್ಟದನ್ನ ಯಾವಾಗ ನಾವು ಭೂಮಿ ಕೊಡ್ತೀವೋ ಆ ತೇವಾಂಶ ಆ ಘನಜೀವಾಮೃತದ ಪುಡಿಗೆ ದೊರಕುತ್ತೋ ಅಂತ ಸಮಯದಲ್ಲಿ ಏನಾಗುತ್ತೆ, ಈ ಸುಪ್ತ ಸ್ಥಿತಿಯಿಂದ ಜೀವಾಣುಗಳು ಎಚ್ಚೆತ್ತು ಜೀವಂತವಾಗಿ ಬರ್ತವೆ.
After totally drying of the Ghanajivamrita, you will see there are aggregates of the Ghanajivamrita. Aggregate. You hammer the aggregate, convert into powder, then add, convert into powder stage, then add in the gunny bag, bind the mouth with the sutli, that means rope, and store inside the home where there is no raining.
No ಇಲಿ.
No raining.
No.
बारिश नहीं आते वहां कंजर्व करना है।
ಘನಜೀವಾಮೃತ ನೀವು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಗೋಣಿ ಚೀಲದಲ್ಲಿ ಕಟ್ಟಿ ಮೂತಿ ಕಟ್ಬಿಟ್ಟು ಅದನ್ನ ನಿಮ್ಮ ಮನೆಯೊಳಗೆ ಎಲ್ಲಿ ಸೂರ್ಯನ ಬೆಳಕು ಬರಲ್ಲೋ ಅಥವಾ ತೀರಾ ಒಣ ಜಾಗ ಇಲ್ವೋ ಅಲ್ಲಿ ಅದನ್ನ ಶೇಖರಣೆ ಮಾಡಿ ಇಡಿ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.